ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಹಲವಾರು ಕಾಲಜ್ಞಾನಿ ಮಾಹಿತಿಗಳನ್ನ ಕೊಡ್ತಾ ಬರ್ತಿದ್ರು ನಮ್ಮ ಕೆ ಗುರುದೇವಣ್ಣವರು. ಇವತ್ತು ಒಂದು ಪ್ರಶ್ನೆ ಮುಖಾಂತರ ನಾವು ಕೆ ಗುರುದೇವಣ್ಣವ್ರ ಮುಂದೆ ಕೂತಿದ್ದೀವಿ. ಗುರುದೇವಣ್ಣ ನಮಸ್ಕಾರ. ಇವತ್ತು ನಾವು ಕೇಳ್ಪಟ್ಟಿರೋ ಹಾಗೆ ನಾನು ಕಾಲಜ್ಞಾನಿಯನ್ನ ನೋಡ್ತಾ ಇದ್ದೀನಿ, ಭವಿಷ್ಯವಾಣಿಗಳನ್ನ ನುಡಿತಾ ಇದ್ದೀನಿ ಅಂತಕ್ಕಂಥವ್ರು ತುಂಬಾ ಆಗಿದ್ದಾರೆ. ತುಂಬಾ ಹಲವಾರು ನಾವು ನೋಡಿದಾಗೆ ನಾನೇ ಭವಿಷ್ಯನ ನೋಡಿದೆ, ನಾನು ಭವಿಷ್ಯನ ನುಡಿತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಇವರೆಲ್ಲ ನಿಜವಾಗ್ಲೂ ಕಾಲಜ್ಞಾನಿಗಳ, ಕಾಲಜ್ಞಾನ ಭವಿಷ್ಯನ ನುಡಿತಿದಾರ? ಇದೆಲ್ಲ ನೋಡ್ತಿದ್ರೆ ಗೊಂದಲಕ್ಕೆ ಒಳಗಾಗ್ತಿದ್ದಾರೆ. ನಾವುಗಳು ಕೂಡ ಗೊಂದಲಕ್ಕೆ ಒಳಗಾಗ್ತಿದ್ವಿ, ಜನಗಳನ್ನು ಕೂಡ ಗೊಂದಲಕ್ಕೆ ಒಳಗಾಗ್ತಿದ್ದಾರೆ. ಅವತ್ತು ಅವರುಗಳನ್ನ ಎಷ್ಟು ನಂಬಬೇಕು ಎಷ್ಟು ನಂಬಾರ್ದು ಅಂತಾನೂ ಕೂಡ ಗೊಂದಲಕ್ಕೆ ಒಳಗಾಗಿದೆ. ಯಾಕಂತ ಹೇಳಿದ್ರೆ ಈ ವಿಚಾರಗಳು ಹಲವಾರು ಮಾಧ್ಯಮಗಳಲ್ಲಿ ಓಡಾಡ್ತಿದೆ. ಅದ್ ನೋಡಿದ ಕೂಡಲೇ ನಾನೇ ಭವಿಷ್ಯ ನುಡಿತಾ ಇದ್ದೀನಿ ಅಂತಾನೂ ಕೂಡ ಅವ್ರು ಹೇಳ್ಕೊಂತಿದ್ದಾರೆ. ಹಾಗಾಗಿ ಇವತ್ತು ಇವರೆಲ್ಲ ಕಾಲಜ್ಞಾನಿಗಳೇನ, ಭವಿಷ್ಯವಾಣಿ ನೋಡ್ತಕ್ಕಂಥವ್ರೆಲ್ಲ ಕಾಲಜ್ಞಾನಿಗಳೇನ? ಅವ್ರು ಹೇಳ್ತಿದ್ದಾರೆ ನಾನೇ ಕಾಲಜ್ಞಾನಿ ಅಂತಾನೂ ಕೂಡ ಕೆಲವರು ಹೇಳಿದ್ದಾರೆ. ಹಾಗಾಗಿ ಅವರೆಲ್ಲ ಕಾಲಜ್ಞಾನಿಗಳ, ನಿಜವಾದ ಕಾಲಜ್ಞಾನಿಗಳೇನ ಅವರು?
ಇಲ್ಲ,
ಅದ್ರ ಬಗ್ಗೆ ತಾವುಗಳು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಕಾಲಜ್ಞಾನಿಗಳು, ವಿಜ್ಞಾನಿಗಳು, ನಾನು ವಿಜ್ಞಾನಿ, ನಾನು ಕಾಲಜ್ಞಾನಿ ಅಂತ ಹೇಳ್ಕೊಂಡಂಥವ್ರು ಯಾರೂ ಇಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನ ವಿಜ್ಞಾನಿಗಳು ಈ ಜಗತ್ತಿಗೆ ಹೊಸ ಹೊಸ ಆವಿಷ್ಕಾರಗಳನ್ನ ಕೊಟ್ಟಿರೋರು ಇದ್ದಾರೆ. ಹೊಸ ಹೊಸ ಆವಿಷ್ಕಾರಗಳನ್ನು ಜಗತ್ತು ಕೊಟ್ಟಿದ್ದಾರೆ.
ಹೌದು.
ನಾನು ವಿಜ್ಞಾನಿ ನಾನು ಅಂತ ಅವ್ರು ಯಾವತ್ತೂ ಕೂಡ ಹೇಳ್ಕೊಂಡಿದ್ದಿಲ್ಲ.
ಹ್ಮ್ ಹ್ಮ್
ಇಂಥ ಒಂದು ಫಾರ್ಮುಲಾ, ಇಂಥ ಒಂದು ಔಷಧಿಯ ಮುಖಾಂತರ ಜಗತ್ತಿಗೆ ಕಾಡ್ತಿದ್ದಂಥ ಒಂದು ಭಯಾನಕ ರೋಗವನ್ನ ನಿವಾರಣೆ ಮಾಡಿ ಅದಕ್ಕೆ ಒಂದು ಔಷಧಿಯನ್ನು ರೂಪಿಸ್ಕೊಟ್ಟಂತ ಈ ವ್ಯಕ್ತಿನೇನಪ್ಪ, ಇವನಿಂದ ಜಗತ್ತುಳಿದಿದೆ ಅಂತ ಆ ವಿಜ್ಞಾನಿಯ ಪಟ್ಟ ಕೊಡೋರು ಸಾರ್ವಜನಿಕರೇ ಹೊರತು ಅವನಲ್ಲ, ನಾನು ವಿಜ್ಞಾನಿ ಅಂತ ಹೇಳ್ಕೊಳೋನಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ಬಹಳಷ್ಟು ಜನ ಏನಾಗ್ತಿದೆ ಅಂತಂದ್ರೆ, ಕಾಲಜ್ಞಾನವನ್ನ ಓದಿ ತಿಳ್ಕೊಂಡು, ಇವತ್ತು ಕಾಲಜ್ಞಾನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಂಡು ಓದಿ, ಕಾಲಜ್ಞಾನದಲ್ಲಿ ಕಾಲಜ್ಞಾನಿಗಳು ಹೇಳಿದ ಹಾಗೆ ನನ್ನ ಸುತ್ತಮುತ್ತ ಈ ತರದ ಬೆಳವಣಿಗೆಗಳು ಆಗ್ತಾ ಇದೆಯಾ ಅಂತ ಪರಾಮರ್ಶೆ ಮಾಡಿ, ಚೆಕ್ ಮಾಡಿ, ಹೌದು ಕಾಲಜ್ಞಾನಕ್ಕೂ ಇದಕ್ಕೂ ನೇರ ನೇರ ಸಂಬಂಧ ಇದೆ, ಅವರು ಹೇಳಿದ ಹಾಗೆ ನಡೀತಾ ಇದೆ, ನಡೆಯುತ್ತೆ ಅಂತ ಹೇಳ್ತಕ್ಕಂಥ ಪೋಸ್ಟ್ ಮ್ಯಾನೇ ಹೊರತು ನಾನು ಪೋಸ್ಟ್ ಮಾಸ್ಟರ್ ನಾನಲ್ಲ.
ಹ್ಮ್ ಹ್ಮ್ ಹ್ಮ್
ಪೋಸ್ಟ್ ಮಾಸ್ಟರ್ ಪಾಪ ಎಲ್ಲೋ ಅವರವರು ಮನೆ ಮನೆಗೂ ಲೆಟರ್ ತಗೊಂಡು ಕೂಡ ಜವಾಬ್ದಾರಿ ಪೋಸ್ಟ್ ಮ್ಯಾನು.
ಹ್ಮ್
ಅವನು ನಾನು ಪೋಸ್ಟ್ ಮ್ಯಾನು ಅಂತ ಹೇಳ್ಕೊಳ್ಳದೆ ನಾನೇ ಪೋಸ್ಟ್ ಮಾಸ್ಟ್ರು, ನಾನೇ ಪೋಸ್ಟ್ ಮಾಸ್ಟ್ರು, ನಾನು ಹೇಳ್ತಾ ಇದ್ದೀನಿ ಅಂತ ಅನ್ನೋ ಲೆವೆಲ್ಗೆ ಒಂದಷ್ಟು ಜನ ಇವತ್ತು ಟಿವಿಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ.
ಪೋಸ್ಟ್ ಮಾಸ್ಟರ್ ಹ್ಮ್ ಹ್ಮ್ ಕಾಣಿಸ್ಕೊಂತೀವಿ. ಹ್ಮ್
ಅದು ನಿಜಕ್ಕೂ ಕೂಡ ಕಾಲಜ್ಞಾನಕ್ಕೆ ನಾವು ಮಾಡ್ತಕ್ಕಂಥ ಅವಮಾನ.
ಹ್ಮ್
ಅವ್ರದ್ದೆಲ್ಲನೂ ಮಾಹಿತಿ ಕೊಡ್ತಾ ಇದ್ದಾರೆ, ನಾನೇ ಹೇಳ್ತಾ ಇದ್ದೀನಿ ಅಂತಕ್ಕಂಥ ಶಬ್ದ ಬೇಡ, ಶಬ್ದ ಬೇಡ.
ಹ್ಮ್ ಹೌದು, ಭವಿಷ್ಯನ ನುಡಿತಾ ಇದ್ದೀನಿ. ಹ್ಮ್
ಯಾಕೆಂದ್ರೆ ಇವತ್ತು ಶರಣರಿರ್ಬೋದು, ಕೈವಾರ ತಾತಯ್ಯನವರು ಇರ್ಬೋದು, ಪೋತಲೂರು ಬ್ರಹ್ಮೇಂದ್ರ ಸ್ವಾಮಿಗಳಿರ್ಬೋದು, ಪ್ರಪಂಚದ ಸುಪ್ರಸಿದ್ಧ ಕಾಲಜ್ಞಾನಿ ಮೈಕೆಲ್ ನಾಸ್ಟ್ರಡಾಮಸ್ ಇರ್ಬೋದು, ಬಾಬಾ ವಂಗಾ ಇರ್ಬೋದು, ಜಪಾನಿನ ತತ್ಸುಕಿ ಇರ್ಬೋದು, ಇಂಥವರೆಲ್ಲ ಹೇಳಿರ್ತಕ್ಕಂಥ ಭವಿಷ್ಯವಾಣಿಗಳನ್ನ ಅವ್ರು ಈ ತರ ಹೇಳಿದಾರಲ್ಲ, ಈ ವರ್ಷದಲ್ಲಿ ಈ ತಿಂಗಳಲ್ಲಿ ಹೀಗಾಗುತ್ತೆ ಅಂತ ಹೇಳಿದಾರಲ್ಲ, ಅಂತ ಬೆಳವಣಿಗೆಗಳು ಏನಾದ್ರೂ ಆಗ್ತಾ ಇದೆಯಾ? ಇವತ್ತು ವಿಜ್ಞಾನ ಮುಂದೆಗಡೆ ಗೂಗಲ್ ಮುಂದೆ ಕುತ್ಕೊಂಡು ಗೂಬೆ ಹೊಡೆದಂಗ್ ಹೊಡೆದ್ಬಿಟ್ರೆ ಎಲ್ಲ ಬಂದ್ಬಿಡ್ತದೆ, ಎಲ್ಲ ಸಿಗ್ತದೆ.
ಹ್ಮ್
ಆ ಥರ ಅಂಕಿಅಂಶಗಳ ಆಧಾರದ ಮೇಲೆ ತಗೊಂಡು ಸಾಮಾನ್ಯ ಜನಕ್ಕೆ ಸಿಸ್ಟಮ್ ಅಲ್ಲಿ ನೋಡಕ್ ಬರ್ದೇ ಇರೋರು ಆತ ಹಂಗೆ ಹೇಳ್ತಾವನಲ್ಲೋ, ಕರೆಕ್ಟಾಗಿ ಕರೆಕ್ಟಾಗಿ ಹೇಳ್ತಾವನಲ್ಲೋ ಅಂತ ಅಂದ್ಬಿಟ್ಟು ಆತನ ಕಾಲಜ್ಞಾನಿ ಮಾಡಕ್ಕೆ ಹೊರಟವ್ರೆ ಇವರ ಮಾಹಿತಿಗಳಿಂದ.
ಹ್ಮ್ ಹಾ ಹ್ಮ್ ಹ್ಮ್
ಅಷ್ಟು ಬಿಟ್ರೆ ಅವನ ಕಾಲಜ್ಞಾನಿ ಖಂಡಿತ ಅಲ್ಲ.
ಹ್ಮ್ ಅಲ್ಲ
ಅಲ್ಲ, ನಾನು ಕಾಲಜ್ಞಾನಿನಾ?
ಹ್ಮ್
ಅಲ್ಲ. ಜ ಕಾಲಜ್ಞಾನಿಗಳು ಹೇಳಿರ್ತಕ್ಕಂಥ ವಿಚಾರಗಳನ್ನ ದನ ಜನಗಳಿಗೆ ತಲುಪಿಸ್ತಕ್ಕಂಥ ಒಬ್ಬ ಪೋಸ್ಟ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಹೊರತು ನಾನು ಕಾಲಜ್ಞಾನಿ ಅಲ್ಲ.
ಹ್ಮ್
ನಾನು ಹೀಗೆ ಹೇಳಿದ್ದೀನಿ, ಈಗ ಅದು ನಡೆದಿದೆ ಆಂಧ್ರದಲ್ಲಿ, ಕೆಲವರು ಈ ತರದ ಇದು ನಡೆಯುತ್ತೆ, ಇದು దీని నుంచి మీరు పారై పో పారయి సురక్షితంగా ఉండాలంటే నేను చేసిన ఈ యంత్రాన్ని మీరు వాడండి, మీకు అన్ని ಅಪಾಯಾలు ತಪ್ಪಿపోతుంది ಅಂತ ಹೇಳ್ಕೊಂಡು ಯಂತ್ರಗಳನ್ನ ರೆಡಿ ಮಾಡಿ ಸಾವಿರಾರು ರೂಪಾಯಿಗಳಿಗೆ ಮಾರಾಟ ಮಾಡಿ ದುಡ್ಡು ಮಾಡಿದವರು ಇದ್ದಾರೆ ಹೊರತು ಅವ್ರು ಯಾರು ಕಾಲಜ್ಞಾನದ ನಿಜವಾದ ಪ್ರಚಾರಕರಲ್ಲ.
ಹ್ಮ್ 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 ಅಲ್ಲ. ಹ್ಮ್
ಅದು ಬೇಡ, ಜನಕ್ಕೆ ಮೋಸ ಮಾಡಬಾರ್ದು, ಜನಕ್ಕೆ ಮೋಸ ಮಾಡಬಾರ್ದು, ಜನಕ್ಕೇನು ಗೊತ್ತಿಲ್ಲ.
ಹ್ಮ್
ಈ ಮೋಸ ಆಗೋದ್ರಿಂದ ಏನಾಗುತ್ತೆ, ಈ ಅಪನಂಬಿಕೆ, ಕಾಲಜ್ಞಾನದ ಬಗ್ಗೆ ಅವಿಶ್ವಾಸ ಬರೋದು ಸಹಜ ಆಗತ್ತೆ.
ಹಾ ಹ್ಮ್
ಅದನ್ನ ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬಾರ್ದು. ಈಗ ಹಂಗ್ ಲೆಕ್ಕ ತಗೊಂಡ್ರೆ ಆಗ್ಲೇ ನೀವು ಕೇಳಿದ ಒಂದು ಪ್ರಶ್ನೆಗೆ ಭೂಕಂಪ ಏನು ಸಂಭವಿಸುತ್ತೆ ಅನ್ನೋದ್ರ ಬಗ್ಗೆ ತಗೊಂಡಾಗ ಅಮೆರಿಕಾದಲ್ಲಿ ಭಯಂಕರವಾದ ಒಂದ್ ಕಡೆ ಕಾಡು ಅಂಟ್ಕೊಂಡು ಉರಿತಾ ಇದೆ, ಇನ್ನೊಂದ್ ಕಡೆ ಪ್ರವಾಹ. ಏಳ್ನೂರ ಐವತ್ತು ಜನ ಮಕ್ಕಳು ಸಮ್ಮರ್ ಕ್ಯಾಂಪ್ ಅಲ್ಲಿ ಇದ್ದವರು ಒಬ್ರು ಪತ್ತೆನೇ ಇಲ್ಲ, ಕೊಚ್ಚಿ ಹೊರಟೋಯ್ತು. ಐವತ್ತೊಂದು ಬಲಿ ಅಂತ ತೋರಿಸಿದ್ದಾರೆ. ಆ ಏಳ್ನೂರ ಐವತ್ತು ಮಕ್ಕಳ ಬಗ್ಗೆ ಚಿತ್ರವೇ ಇಲ್ಲ, ಹೆಣಗಳು ಸಿಗ್ತಾವೆ ಇವಾಗ.
ಓಹೋ
ಅಂದ್ರೆ ಹವಾಮಾನ ಇಲಾಖೆಯನ್ನ ಇಟ್ಕೊಂಡಿರ್ತಕ್ಕಂಥ ಇಷ್ಟು ಅತ್ಯಂತ ಮುಂದುವರೆದಂತ ಅಮೆರಿಕಾದವ್ರಿಗೆ ನಿಮಗೆ ಹವಾಮಾನದ ವರದಿ ಸಿಕ್ಲಿಲ್ವಾ?
ಹ್ಮ್
ಏನ್ ಮಾಡ್ತಿದ್ರಿ? ಏನ್ ನಿಮ್ಗೇನ್ ಅದನ್ನ ಕೈ ಕೊಡ್ತಾ ಅದು?
ಹ್ಮ್
ನೀವು ಕಂಡಿಡ್ದಿರ್ತಕ್ಕಂಥ ಮಾಹಿತಿಯ ಒಂದು ಟೆಕ್ನಾಲಜಿನೇ ನಿಮ್ಗೆ ದಕ್ಕಿಲ್ಲ ಅಂತಂದ್ರೆ ಈ ಪಾತ್ರ ಯಾರು ನಿರ್ವಹಿಸ್ತಾ ಇದ್ದಾರೆ ಅಂತ ತಗೊಳ್ರಿ.
ಹೌದು. ಹ್ಮ್
ಎಲ್ಲೋ ಜಗತ್ತಲ್ಲಿ ಹೆಚ್ಚು ಕೂತಿರ್ತಕ್ಕಂಥ ಒಂದು ಇದರನ್ನ ವಾಸಕ್ಕೆ ಬಿಸಾಕದಕ್ಕಾಗಿ ಪ್ರಕೃತಿ ರೆಡಿ ಆಗ್ತಾ ಇದೆ.
ಹ್ಮ್
ಅದು ವೀರಭೋಗ ವಸಂತರಾಯರ ಹೆಸರಲ್ಲಿ ಪ್ರವೇಶ ಆಗ್ತಾ ಇದೆ ಅಂತಾನೆ ತಿಳ್ಕೊಬೇಕು ನಾವು.
ಅದ್ಭುತವಾಗಿರ್ತಕ್ಕಂಥ ಉತ್ತರವನ್ನ ಕೊಡ್ತಾ ಹೋಗ್ತಿದ್ದಾರೆ ನಿಮ್ಮ ಕೆ ಗುರುದೇವ್. ನೋಡಿ, ಹೀಗೆ ನುಡಿತಕ್ಕಂಥ ಈ ಮಾಧ್ಯಮಗಳಲ್ಲಿ ಹೇಳ್ತಿರ್ತಕ್ಕಂಥದ್ದು ನಾವು ಕೇಳ್ತಾ ಇರ್ತೀವಿ ಅಥವಾ ನೀವು ನೋಡಿರ್ತೀರ, ನಾನೇ ಕಾಲಜ್ಞಾನಿ, ನಾನೇ ಈ ಭವಿಷ್ಯವನ್ನ ನೋಡ್ತಾ ಇದ್ದಿದ್ದು ಅಂತ. ಕೆಲವೊಂದು ನಾವು ಕೇಳಿರೋ ಪಟ್ಟಾಗೆ ನಾವು ಕೇಳಿರೋ ಪಟ್ಟಾಗೆ ಸುಮಾರು ಒಂದು ಮುನ್ನೂರಿಂದ ನಾನೂರು ವರ್ಷಗಳ ಹಿಂದೆನೆ ಭವಿಷ್ಯವಾಣಿ ನೋಡಿರ್ತಕ್ಕಂಥವ್ರು ಶ್ರೀ ಹೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಅದನ್ನ ಅವ್ರು ಹೇಳಿರ್ತಕ್ಕಂಥ ಕಾಲಜ್ಞಾನವನ್ನ ಇವ್ರು ಓದಿ ನಾನೇ ಹೇಳ್ದೆ, ಆ ವಿಚಾರಗಳನ್ನ ತಿಳ್ಕೊಂಡು ನಾನೇ ಹೇಳಿದ್ದಿದ್ದು, ಇವತ್ತು ಪ್ರಳಯ ಆಗುತ್ತೆ, ಇವತ್ತು ಈ ಪ್ರಕೃತಿಯಲ್ಲಿ ಈ ತರ ಘಟನೆಗಳು ನಡೀತಿದೆ ಅಂತಕ್ಕಂಥದ್ದು ಕಾಲಜ್ಞಾನಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಆ ತರದವ್ರನ್ನ ನಂಬಿ ತಾವುಗಳು ಯಾರು ಮೋಸ ಹೋಗ್ದಿರಿ. ಮತ್ತೆ ಇನ್ನೊಂದು ಕೂಡ ಹೇಳಿದ್ರು, ತಾಯ್ತಗಳನ್ನ ಕಟ್ಕೊಳ್ಳಿ, ಇಷ್ಟು ದುಡ್ಡು ಕಟ್ಟಿ ಅಂತ. ಅದನ್ನು ಕೂಡ ತಾವುಗಳು ಯಾರು ಮೂಢನಂಬಿಕೆಗೆ ಒಳಗಾಗದೆ ಸುಮಾರು ಎಚ್ಚೆತ್ಕೊಂಡು ಹೆಜ್ಜೆ ಇಡಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಇವತ್ತಿನ ಈ ಮಾತನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ ಗುರುದೇವಣ್ಣ, ತಮಗೂ ನಮಸ್ಕಾರ.